ನೋಡು ಅಷ್ಟೆಲ್ಲ ನಾವು ರೊಟ್ಟಿ ಅದು ಮಾಡ್ತೀವಿ ಅಂದ್ರೆ ಜೋರಾಗಿ ಚಪ್ಪಾಳೆ ತಡ್ತೀವಿ ನೀವೇ ರೊಟ್ಟಿ ಮಾಡ್ತೀರ ಲಡ್ಸು ಕಲ್ತಿರಿ ಇತ್ತಿತ್ಲಾಗ ನಮ್ಮ ಗರ್ಜನೆ ಬನ್ನಿ ಒಂದ್ಸರಿ ಸಿಂಹ ಗರ್ಜನೆ ಅವಿ ನೀವು ಬರೀ ಇಲ್ಲೇ ನಮ್ಮ ಮಂದಿ ನೋಡಲಿ ಎಲ್ಲಿ ಹೋಗ್ಬಾಡಂತೀವಲ್ಲ ಅಲ್ಲೇ ಹೋದಾರ ಹೊಸರು ಇದು ಬೇಕು ನಮಗೆ ಆ್ಯಕ್ಚುಲಿ ಅವ್ರು ಯಾಕೆ ಹೇ ಅಂತಂದ್ರೆ ಗೊತ್ತಿತ್ತೇನ ನಮ್ಮ ಹೆಣ್ಮಕ್ಳಕ್ಕಿನ್ನ ಸ್ವಲ್ಪ ಅವು ನಿಮ್ಮ ಮಾನ ಬರ್ದು ಉಳಿಸ್ಬೇಕಂತ ಹೇಳಿ ಸ್ವಲ್ಪ ಜಾಸ್ತಿ ಸ್ವಲ್ಪ ಇದು ಮಾಡಿದ್ರು ಅವ್ರು ಹೌದಿಲ್ಲ ಕಾಡಲ್ಲಿರೋ ಹುಲಿ ನಂಬ್ತೀವಿ ಅವು ಹಾಂ ಈ ಮೇಕಪ್ ಹಚ್ಚು ಹುಡ್ಗಿಯರ್ನ ಯಾವತ್ತು ನಂಬುದಿಲ್ಲ ಅಲೋ ಒಳಗೆ ಒಳಗೆ ಯಾಕೆ ಇದು ಮಾಡ್ತೀರಪ್ಪ ಆಮೇಲೆ ಇದ್ರೆ ಅಕ್ಕ ಲಚ್ಬೇಕು ಎಲ್ಲಿದಿಂದ ಬರ್ರಿ ನಾ ಎಲ್ಲದಿ ಎಲ್ಲದು ಹಿಂಗೆ ಅವರು ಹಾಂ ಸ್ವಲ್ಪ கை எத்தோட ஒர்டு நாக்கு நாம ಅವಿ ನೀ ಮುಗಿದಿಂದ ಕಾಂಗ್ರೆಸ್ ಗಿಡ ಕುರ್ಲಾಕೋಂಬಿನಿ ಯಾಕ ನಮ್ಮ ಹೆಣ್ಣು ಮಕ್ಳು ಒಬ್ಬರೇ ಎತ್ತಿಲ್ಲ ಗೊತ್ತೈತೆ ತಡಿ ಏವ್ವ ನಾನು ನೋಡೋಕೆ ಎಟ್ಟ್ ಮಂದಿ ಬಂದಿರಿ ಹೆಂಗೆ ತಾಯಂದ್ರು ತಡಿ ಒಂದು ನಿಮಿಷ ಯಾರು ಕೈ ಎತ್ತಿರಿ ಅವ್ವ ನಿಮ್ಗೆ ಭಗವಂತ ಒಳ್ಳೇದು ಮಾಡಲಿ ಯಾರ ಕೈ ಎತ್ಲಾರ್ದ ಸುಮ್ಮ ಕೂತೀವಿ ನೋಡು ಹಾಂ ಮುಂಜಾನೆ ನಿಮ್ಮ ಏ ಏನದು ಕೈ ಎತ್ತುವಂಥ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಡು ಆ ಗ್ಯಾಪ್ ಕೊಡ್ಬೇಡ ನೀ ನಾ ಗ್ಯಾಪ್ ಕೊಟ್ಟು ಕೊಟ್ಟೆ ಇವತ್ತಿಲ್ಲಿ ಬಂದಿ ಅಲ್ಲಿ ನೀ ಬೆಂಕಿಯೋ ಮಾವ

ಅದು ನನ್ನ ಸಂಬಂಧ ಇಟ್ಟಿರಲ್ಲ ಆಯ್ ಚೀ ನಿನ್ನ ಸಂಬಂಧ ಡೈರಿ ಮಿಲ್ಕ್ ತಂದ ನೋಡು ಎಷ್ಟು ಪ್ರೀತಿ ಇದ ನನ್ನ ಮೇಲೆ ಪ್ರೀತಿ ಅಲ್ಲ ಅದು ಮತ್ತೆ ನಮ್ಮ ಕಡೆ ಒಂದು ಗಾದೆ ಮಾತು ಹೇಳ್ತಾರ ಕಕ್ಕ ಏನದು ಅದು ಹೇಳಿದ್ರಿ ಏನಾಕೈತೆ ಹೇಳ್ಬೇಕಾ ಹೇಳುದು ದೊಡ್ದಲ್ಲೋ ಇವ್ನು ಮುಂಜಾನೆ ಹಾಕ್ಬಿಡ್ತಾರೆ ಟ್ರೂಲ್ ಆಗಿ ಬಿಡ್ತಾವು ಈಗ ನೋಡಿ ನಾವು ಡೈಲಾಗ್ ಇನ್ನೂ ನೆನಪು ಬಿಟ್ಟರನ ಗೊತ್ತಾ

ನೀ ಬ್ಯಾರೆ ನೀ ಬ್ಯಾರೆ ಅನ್ನ ಲೆಕ್ಕ ಮಾಡಿ ಯಾಕಾಕ ಕೈ ತಿગે ಹೆಯ್ ಅಲ್ಲಿ ಕೈ ತಿಗೆ ಅಯ್ಯೋ ಮಂತ ಅಲ್ಲ ನೋಡಿ ವಿಚಾರ ಅಂಗಡಿ ನಿಂದ ನಕಕಿದಾ ನಿಂಬದ ಅಲ್ಲ ಒಳಗಷ್ಟು ಜಗ ಇದೆ ನಿ ಮುಂದು ಬಂದಿಕ್ಕೆ ಪಾಳಿ ಚಂದ್ರ ನೀ ಬೆಂಕಿ 9 9 ಆ 9 ಇನ್ನೊಂದ ಎಲ್ಲಿತ್ತು ಮಾವಾ ನೀ ಏನು ಬರೀತಾರ ಕೋದಲಾಲೆ

నమ బాలాజీ బేకరీ owner మన అన్నం కొట్ల చపాలే నవేద కమీ దివిరి అడి చపాలే నను అన్నేడిని నేను చపాలే చప నేను మత్ నాయనని నీను చపాలని ఏ చపాలని ఏందారే ఆ వర్ల చపాలే ಸಾಕ್ ಹುಡುಗಿ ಅದನ್ನು ಹಡಿಲೇ ಬ್ಯಾಡಂತಿರ್ಲಿ ಏನ್ ಕೊಂಡ್ ತೊಗೊಂಡಿರಿ ಏನ ಚಪ್ಪಾಳೆ ಯಾರ ಚಪ್ಪಾಳೆ ಹೊಡೆದ ನಿಮ್ ಮನೇದಿ ಚಪ್ಪಾಳೆ ಇಲ್ಲಿ ಭಾರಿ ಜೋರ ಚಪ್ಪಾಳ ಇದು ಹುಡುಗರು ಪವರ್ ಅಂದ್ರ ಅಪ್ಪಿ ಹುಲಿ ಕಾಡ ನೆಗೆದ್ರು ಹುಲಿನ ಬೋನ್ ನೆಗಿದ್ರು ಹುಲಿನ ನಾಡಿನ ಹುಲಿ ಹುಡುಗ ಹುಲಿಗಳು ಇವು ಯಾವತ್ತು ಇವು ನಾವು ಹೆಣ್ಣು ಹುಲಿ ನೀವು ಬ್ಯಾಟಿಗರಮ

ಅಯ್ಯೋ ನಮ್ ಕಾಕನ್ ನೋಟೆಲ್ಲ ಫುಲ್ 풀 ಹನ್ನನ್ನ ಐಬಿಡಿತಿ ತ ನೀನಾ ಇಡ್ಕೋ ಮೇಲಕ ಜಾಪನ ಯಾಕ ಅಕ್ಕಿಗೆ ಅವನ್ ಲವರ್ ಕೊಟ್ಟಿದ ಅವನ್ ನಿನ್ನ ಕೊಟ್ಟಾನ ಏ ಬರಲಿ ಜೋರ ಚಪ್ಪಳೆ ನಾವು ಏನೇ ಮಾಡಿದ್ರು ತಮಾಷೆಗಾಗಿ ಮಾತ್ ನಿ ಮುಂಜಾನೆ ಅಂಗಡಿ ವ್ಯಾಪಾರ ಕಚ್ಚಿ ಅಕ್ಕಿ ಸಾಮಂದ ಥ್ಯಾಂಕ್ ಯು ಅಣ್ಣ ನಿಮ್ಮೆಲ್ಲರಿಗೂ ಒಂದು ಒಂದು ತಿರುವು ಹತ್ತು